ಸ್ನೇಹಿತರೆ ನಮಸ್ಕಾರ. ನಮ್ಮ ಕರ್ನಾಟಕ ಯಾತ್ರೆಯ ಭಾಗವಾಗಿ ನಾವು ಇವತ್ತು ಕೋಟ ಮಚ್ಚಗಿ ಗದಗ ಜಿಲ್ಲೆಯ ಈ ಒಂದು ಊರಿಗೆ ಬಂದಿದ್ದೀವಿ. ಇಲ್ಲಿ ನೋಡುವಾಗ ಹಜರತ್ ಜಿಂದಾ ಶಾ ವಲೀರವರ ಈ ಒಂದು ವಿಶೇಷವಾದ ಶೈಲಿಯಲ್ಲಿ ಒಂದು ಉರೂಸ್ ಆಚರಣೆ ಕೂಡ ಆಗ್ತಾ ಇದೆ. ಈ ಒಂದು ಉರೂಸಿನಲ್ಲಿ ನಮ್ಗೆ ಬಹಳಷ್ಟು ವಿಶೇಷವಾಗಿ ಕಂಡದ್ದು ನೋಡಿದ್ದೇನೆಂದ್ರೆ, ಜಾತಿಯನ್ನ ಮನೆಯಲ್ಲಿಟ್ಟು, ಧರ್ಮವನ್ನ ಹೃದಯದಲ್ಲಿಟ್ಟು, ಮಾನವೀಯತೆಯನ್ನ ಸಮಾಜದ ಮುಂದಿಟ್ಟು, ಸೌಹಾರ್ದತೆಯಿಂದ ಸರ್ವಧರ್ಮೀಯರು ಜಾತಿ ಮತ ಭೇದ ಯಾವುದನ್ನು ಇಲ್ಲದೆ ಸರ್ವಧರ್ಮೀಯರು ಬಂದು ಇಲ್ಲಿ ಒಂದು ಈ ಒಂದು ಹಜ್ರತ್ ಜಿಂದಾ ಶಾ ಶಾ ವಲೀರವರ ಈ ಒಂದು ಆಶೀರ್ವಾದವನ್ನ ಪಡೆದುಕೊಳ್ಳುತ್ತಿದ್ದಾರೆ. ಇದನ್ನು ನೋಡಿ ಕೂಡ ನಮ್ಗೆ ಬಹಳಷ್ಟು ಖುಷಿಯಾಗಿದೆ. ಯಾಕಂದ್ರೆ ನಾವಿವಾಗ ನೋಡ್ತಾ ಇದ್ದೀವಿ, ಇವತ್ತು ನಮ್ಮ ಕೆಲವೊಂದು ಜಿಲ್ಲೆಗಳಲ್ಲಿ, ಕೆಲವೊಂದು ತಾಲೂಕುಗಳಲ್ಲಿ ಆ, ಮನಸ್ಸು ಮನಸ್ಸುಗಳ ನಡುವೆ ವಿಷಬೀಜ ವಿಷ ಬೀಜವನ್ನ ಬಿತ್ತಿ, ಧರ್ಮ ಧರ್ಮಗಳ ನಡುವೆ ವಿಷ ಬೀಜವನ್ನ ಬಿತ್ತಿ, ಕೋಮು ಸೌ ಕೋಮುಗೆ ಪ್ರಚೋದನೆ ನೀಡುತ್ತಿರುವಂತ ಕೆಲವೊಂದು ಜಿಲ್ಲೆಗಳು, ಕೆಲವೊಂದು ತಾಲೂಕುಗಳನ್ನ ನಾವು ನೋಡ್ತಾ ಇದ್ದೀವಿ. ಈ ಕಡೆ ನಮ್ಮ ಗದಗ ಕಡೆ ಈ ಕಡೆ ಎಲ್ಲ ನೋಡುವಾಗ ನಮ್ಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಯಾಕಂದ್ರೆ ಎಲ್ಲರೂ ಸಮಾನವಾಗಿ, ಎಲ್ಲರೂ ಬಹಳಷ್ಟು ಪರಸ್ಪರ ಅನ್ಯೋನ್ಯತೆಯಿಂದ, ಎಲ್ಲರೂ ಪ್ರೀತಿಯಿಂದ ಜೀವನ ಮಾಡುತ್ತಿರುವಂತ ಈ ಒಂದು ಊರಿನಲ್ಲಿ ಕೂಡ ನಾವಿದ್ದೀವಿ. ಹಜ್ರತ್ ಜಿಂದಾ ಶಾ ವಲೀರವರ ದರ್ಗದ ಮುಂದ್ಗಡೆ ಕೂಡ ನಾವು ಬರ್ತಾ ಇದ್ದೀವಿ. ನೀವೆಲ್ಲ ನೋಡ್ಬೋದು, ಇಲ್ಲಿ ನೋಡಿ ಪ್ರತಿಯೊಂದು ಧರ್ಮದವರು ಇದ್ದಾರೆ, ಪ್ರತಿಯೊಂದು ಜಾತಿಯವರು ಇದ್ದಾರೆ, ಎಲ್ಲಾ ಧರ್ಮದವರು ಕೂಡ ಇದ್ದಾರೆ. ಬಹಳಷ್ಟು ಖುಷಿ, ಸಂತೋಷ, ಇದಕ್ಕಿಂತ ದೊಡ್ಡದು ಯಾವುದು ಇಲ್ಲ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಏನಿರ್ಬೇಕಂದ್ರೆ ಜಾತಿ ಇರಬಾರ್ದು. ನಾವೆಲ್ಲರೂ ಮಾನವೀಯತೆಯ ದೃಷ್ಟಿಯಿಂದ, ನಾವೆಲ್ಲ ಮಾನವರು ಅನ್ನುವಂಥ ದೃಷ್ಟಿಯಿಂದ ಎಲ್ಲರೂ ಪರಸ್ಪರ ಪ್ರೀತಿಯಿಂದ ಅನ್ಯೋನ್ಯತೆಯಿಂದ ಜೀವಿಸುವುದಂದ್ರೆ ಬಹಳಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ಜಾತಿ ಅನ್ನುವುದು ಅದು ನಮ್ಮ ಮನೆಯಲ್ಲಿರ್ಲಿ, ನಾನು ಆಗ್ಲೇ ಹೇಳಿದೆ, ಧರ್ಮ ನಮ್ಮ ಹೃದಯದಲ್ಲಿಟ್ಟಿರೋಣ, ಸೌಹಾರ್ದತೆಯಿಂದ ಇರೋಣ, ಎಲ್ಲರೂ ಖುಷಿಯಾಗಿ ಸೌಹಾರ್ದತೆಯಿಂದ ಜೀವಿಸೋಣ ಅನ್ನುವಂಥ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ನಿಸ್ವಾರ್ಥ ಬದುಕಿನ ನಿಷ್ಕಲಂಕ ಗುಣ ಸ್ವಭಾವದ ಕರ್ಮಯೋಗಿ ಕಳೆದ ತೊಂಬತ್ತು ವರ್ಷಗಳಿಂದ ತೊಂಬತ್ತು ವರ್ಷಗಳಿಂದ ಈ ಒಂದು ದರ್ಗದಲ್ಲಿ ಉರುಸಾಚರಣೆ ಕೂಡ ಆಗ್ತಾ ಇದೆ. ತೊಂಬತ್ತು ವರ್ಷಗಳಿಂದ ಕಳೆದ ಮೂರು ದಿವಸಗಳಿಂದ ಸತತವಾಗಿ ಇಲ್ಲಿ ಉರುಸ್ ಸಮಾರಂಭ ಕೂಡ ನಡೆಯುತ್ತಾ ಇದೆ. ಇತಿಹಾಸ ಪ್ರಸಿದ್ಧವಿರುವಂತಹ ಈ ದರ್ಗದಲ್ಲಿ ಎಲ್ಲರೂ ಬಂದಿದ್ದಾರೆ ನೋಡಿ. ಎಲ್ಲಾ ಧರ್ಮ ಎಲ್ಲಾ ಜಾತಿಯವರು ಕೂಡ ಇಲ್ಲಿ ಬಂದು ಆಶೀರ್ವಾದ ಮಾಡುತ್ತಿರುವಂತಹ ಈ ಒಂದು ಆಶೀರ್ವಾದವನ್ನ ಪಡೆದುಕೊಳ್ಳುತ್ತಿರುವಂತಹ ಹಜ್ರತ್ ಜಿಂದಾ ಶಾ ವಲಿರವರ ದರ್ಗವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಸ್ನೇಹಿತರೆ ನೋಡಿ, ಎಲ್ಲಿದೆ ಜಾತಿ, ಎಲ್ಲಿದೆ ಧರ್ಮ, ಎಲ್ರು ನೋಡಿ ಸಮಾನವಾಗಿ ಸರ್ವ ಧರ್ಮೀಯರು ಬಂದು ಕೂಡ ಈ ಒಂದು ದರ್ಗದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಮ್ಮ ಸಮಾಜ ಏನಾಗ್ತಾ ಇದೆ ಅಂದ್ರೆ, ಕೆಲವೊಂದು ಸಂಘಟನೆಗಳು ಮನುಷ್ಯ ಮನಸ್ಸುಗಳಿಗೆ ವಿಷ ಬೀಜವನ್ನ ಬಿತ್ತಿ ಮನುಷ್ಯ ಮನಸ್ಸುಗಳನ್ನ ಒಡೆಯುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದೆ. ಇವತ್ತು ಜಾತಿಗಳ ಹೆಸರಿನಲ್ಲಿ ಅದೆಷ್ಟೋ ಮನುಷ್ಯರು ಮನುಷ್ಯರ ಆ ಒಂದು ಹೃದಯವನ್ನ ಸೌಹಾರ್ದತೆಯಿಂದ ಇರುವಂತಹ ಒಂದು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧ ನಾವೆಲ್ಲರೂ ಅಣ್ಣ ತಮ್ಮಂದಿರು ಅನ್ನುವಂತಹ ಒಂದು ಮನಸ್ಸು, ಆ ಮನಸ್ಸು ಮನಸ್ಸುಗಳ ನಡುವೆ ಇರುವಂತಹ ಒಂದು ಮನುಷ್ಯತ್ವವನ್ನ ಒಡೆದಾಕಿಕೊಂಡು ಇವತ್ತು ಕೆಲವೊಂದು ಸಂಘಟನೆಗಳು ಬಹಳಷ್ಟು ಖುಷಿಯಿಂದ ನೋಡ್ತಾ ಇದೆ. ನಮ್ಗೆ ಇಲ್ಲಿ ನೋಡುವಾಗ ಬಹಳಷ್ಟು ಅಭಿಮಾನ ಆಯ್ತು, ಖುಷಿ ಆಯ್ತು. ಯಾಕಂದ್ರೆ ದೇವರು ಒಬ್ಬನೇ ಅಂತ ಎಲ್ರಿಗೂ ಗೊತ್ತು. ಆದರೆ ಈ ಒಂದು ಔಲಿಯಾಗಳು, ಏ, ಇವರು ದೇವರ ಒಂದು ದೂತರಾಗಿ ಈ ನಮ್ಮೊಂದು ಸಮಾಜದಲ್ಲಿರುವಂತ ಈ ಒಂದು ಕಷ್ಟ ಕಾರ್ಪಣ್ಯಗಳಲ್ಲಿರುವಂತ ಜನರಿಗೆ ಆ ಒಂದು ಆ ಇಂಥ ಒಂದು ಔಲಿಯಾಗಳ ಆಶೀರ್ವಾದವನ್ನ ಪಡೆದುಕೊಂಡು ಅವರ ಮನಸ್ಸಿಗೆ ಒಂದು ತೃಪ್ತಿ ಆಗುತ್ತಾ ಇದೆ ಅಂತ ಅವರಿಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಅಂತ ಭಕ್ತಾಭಿಮಾನಿಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ.